ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕೈಗಳು ಅಂದವಾಗಿದ್ರೆ ಸಾಕ, ಆ ಕೈಗಳಲ್ಲಿ ಬಣ್ಣ ಬಣ್ಣದ ಚಿತ್ತಾರವಿದ್ರೆ ಕೈಗಳು ಇನ್ನಷ್ಟು ಚಂದವಾಗಿ ಕಾಣಿಸ್ತಾವೆ. ಬರೀ ಮದರಂಗಿ ಮಾತ್ರವಲ್ಲ, ಕೈಗಳ ಮೇಲೆ ರಂಗೋಲಿ ಕೂಡ ಬಿಡಿಸ್ಕೊಳ್ಬಹುದು. ಕೈಗಳ ಮೇಲೆ ರಂಗೋಲಿ ಬಿಡಿಸ್ಕೊಳ್ಳೋದು ಹೇಗೆ, ಬನ್ನಿ ನೋಡೋಣ.
ನೀವು ತಿಳಿದುಕೊಳ್ಳಿ ಅಂಗೈಯ ರಂಗೋಲಿ. ಮದರಂಗಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಪ್ರತಿ ಶುಭ ಸಂದರ್ಭಕ್ಕೂ ಕೈಗಳ ಮೇಲೆ ಮೂಡುವ ಬಣ್ಣದ ಚಿತ್ತಾರ ಈ ಮೆಹಂದಿ. ಅದರಲ್ಲೂ ಹೆಣ್ಣಿನ ಸಂಭ್ರಮಕ್ಕೆ ಪ್ರತ್ಯಕ್ಷ ಸಾಕ್ಷಿ. ಸರ್ವಾಲಂಕಾರ ಭೂಷಿತಳಾಗಿ ಸಿದ್ಧಳಾಗುವ ಪ್ರತಿ ಹೆಣ್ಣಿನ ಅಲಂಕಾರವೂ ಮೆಹಂದಿಯಿಂದಷ್ಟೇ ಪರಿಪೂರ್ಣ. ಸರ್ವಕಾಲಕ್ಕೂ ಮಹಿಳೆಯರ ಆಸಕ್ತಿದಾಯಕ ಮೆಹಂದಿ ಹಾಗೂ ಅದರ ಒಂದಷ್ಟು ಪ್ರಕಾರಗಳನ್ನ ನಿಮ್ಮ ನೆಚ್ಚಿನ ಬ್ಯೂಟಿಟಿಪ್ಸ್ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದಿಡ್ತಿದ್ದೇವೆ. ಮದುವೆಯ ಸಂದರ್ಭದಲ್ಲಿ ಮದುಮಗ ಅಥವಾ ಮದುಮಗಳಿಗೆ ಕೈಗೆ ಹಚ್ಚುವ ಪ್ರಾಕೃತಿಕ ಬಣ್ಣ ಈ ಮದರಂಗಿ. ವಿಶೇಷ ದಿನಗಳಲ್ಲಿ ಅಲಂಕಾರ ಪ್ರಿಯರು ಮೆಹಂದಿಗೆ ಹೆಚ್ಚಿನ ಆದ್ಯತೆ ನೀಡ್ತಾರೆ. ಕಾಲ ಬದಲಾದಂತೆ ಮೆಹಂದಿಯಲ್ಲಿ ಹಲವು ಪ್ರಕಾರಗಳು ಹುಟ್ಟಿಕೊಂಡಿದೆ. ಇವತ್ತು ನೀವು ನೋಡ್ತಾ ಇರೋದು ಅರೇಬಿಕ್ ಡಿಸೈನ್. ಅರೇಬಿಕ್ ಡಿಸೈನ್ ನೋಡಲು ಬಲು ಆಕರ್ಷಕ ಮಾತ್ರವಲ್ಲ, ಬಿಡಿಸಲು ಸುಲಭ ಕೂಡ ಹೌದು. ಅಂಕು ಡೊಂಕಾಗಿ ಒಂದು ಮೂಲೆಯಿಂದ ಶುರುವಾಗಿ ಇನ್ನೊಂದು ಮೂಲೆಯಲ್ಲಿ ಕೊನೆಗೊಳ್ಳುವ ವಕ್ರ ರೇಖೆಗಳು ಈ ಡಿಸೈನ್ನ ಹೈಲೈಟ್ಸ್. ಕೈಯಲ್ಲಿ ಅನಾವರಣಗೊಳ್ಳುವ ರೇಖೆಗಳಿಗೆ ಇಲ್ಲಿ ಯಾವುದೇ ಅರ್ಥಗಳಿಲ್ಲವಾದರೂ ಹೂವು, ಬಳ್ಳಿ, ಚಿಟ್ಟೆ, ಶಂಖ, ಚೂಪಾದ ಎಲೆಗಳ ತುದಿಗಳು ಹಾಗೂ ಒಂದಷ್ಟು ಸಾಂದರ್ಭಿಕ ಚಿತ್ತಾರಗಳು ಅರೇಬಿಕ್ ಡಿಸೈನ್ನಲ್ಲಿ ಸಾಮಾನ್ಯ.
ಇಲ್ಲಿ ಆಲೋಚನೆಗೆ ಆದ್ಯತೆ. ಮನಸ್ಸಿನಲ್ಲಿ ಅದೇನೇ ಮೂಡಿದರೂ ನೀವು ಅವುಗಳನ್ನ ಅಂಗೈಯಲ್ಲಿ ಅಚ್ಚಾಗಿಸಬಹುದು. ಕೈಗಳಲ್ಲಿ ಖಾಲಿ ಜಾಗವನ್ನ ಉಳಿಸಿಕೊಳ್ತಾ ನಿಮ್ಮ ಆಲೋಚನೆಯ ಚಿತ್ತಾರಗಳು ಮೂಲೆಗಳಲ್ಲಿ ಮಾತ್ರ ಜಾಗ ಪಡೆದುಕೊಳ್ಬೇಕೆನ್ನುವುದು ಈ ಶೈಲಿಯ ಅತಿ ಮುಖ್ಯ ನಿಬಂಧನೆ. ತನ್ನನ್ನು ತಾನು ಸಿಂಗರಿಸಿಕೊಳ್ಳುವುದು ಹೆಣ್ಣಿನ ಬಹು ನೆಚ್ಚಿನ ಕೆಲಸ. ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಮದರಂಗಿ ಹಾಕಿಕೊಂಡಾಗ ಅವಳು ತನಗೆ ತಾನು ಒಂದಷ್ಟು ಟೈಮ್ ಕೊಟ್ಟೇ ಕೊಡ್ತಾಳೆ. ಯಾಕಂದ್ರೆ ಮೆಹಂದಿ ಕೈಯಲ್ಲಿ ತನ್ನ ರಂಗು ಚೆಲ್ಲಲು ಒಂದಷ್ಟು ಗಂಟೆಗಳಂತೂ ಬೇಕೇ ಬೇಕು ಅಲ್ವೇ? ಕೈಗೆ ಹಚ್ಚಿಕೊಂಡ ಮೆಹಂದಿ ಆಲ್ಮೋಸ್ಟ್ ಮುಗಿತಾ ಬಂತು. ಸದ್ಯಕ್ಕೆ ಒಂದು ಸಣ್ಣ ವಿರಾಮ ತೆಗೆದುಕೊಳ್ಳೋಣ. ಇನ್ನೊಂದು ಚಿತ್ತಾಕರ್ಷಕ ಡಿಸೈನ್ ಅನ್ನ ವಿರಾಮದ ನಂತರ ನೋಡೋಣ.
ನೋಡಿದ್ರಿ ಅಲ್ಲ ಅತ್ಯಾಕರ್ಷಕವಾದ ರಂಗೋಲಿನ ಕೈಗಳ ಮೇಲೆ ಬರೆದುಕೊಳ್ಳೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.